ಗುರೂಜಿ, ಗಣಪತಿಯ ಗುಪ್ತ ಲಕ್ಷಣಗಳೇನಾದರೂ ಇದೆಯಾ ಗುರೂಜಿ?
ಖಂಡಿತ ಇದೆ. ನೋಡಿ, ಗಣಪತಿ ಅಂದ ತಕ್ಷಣ ಏನು? ದ್ವಿಜನ್ಮ, ಎರಡು ಸಲ ಜನಿಸಿದವ. ಒಂದು ಮಾನವ ರೂಪದಲ್ಲಿ ಬಂತು, ನಂತರ ಆ ಕಥೆಗಳೆಲ್ಲ ಗೊತ್ತಿರುತ್ತೆ. ನಂತರ ಗಣಪತಿಗೆ ಏನಾಯಿತು ಅಂದರೆ ಆನೆ ತಲೆ ಬಂತು, ಆನೆ ಮುಖ ಬಂತು.
ಹೌದು.
ಎರಡು ಸಲ ಜನಿಸಿದವ, ದ್ವಿಜನ್ಮ. ಇನ್ನೊಂದು ಲಕ್ಷಣ, ಪ್ರಧಾನ ಲಕ್ಷಣ ಅಂದರೆ ದ್ವಿರೂಪ. ಕತ್ತಿನವರೆಗೂ ಮಾನವ ರೂಪ, ಮುಖ ಮಾತ್ರ ಆನೆಯ ರೂಪ, ದ್ವಿರೂಪ. ಇನ್ನೊಂದು ಪ್ರಧಾನವಾದದ್ದು ಅಯೋನಿಜ. ಅಯೋನಿಜ ಅಂದ್ರೇನು? ತಾಯಿ ಗರ್ಭದಿಂದ ಬಂದಂಥ ಜನ್ಮವಲ್ಲ, ಹಾಗೆ ಬಂದಂಥ ಒಂದು ಮಹಾನ್ ರೂಪ, ಆದಿಶಕ್ತಿಯ ಸಂಕಲ್ಪ ರೂಪ. ಆದಿಶಕ್ತಿ ಸಂಕಲ್ಪ ರೂಪಕ್ಕೆ ಶಿವ ಆನೆ ತಲೆನ ತರಿಸ್ದ. ಆನೆ ತಲೆ ಅಂದರೆ ಅದು ಪ್ರಥಮವಾಗಿ ಓಂಕಾರದಲ್ಲಿ ಬಂದಂಥ ಒಂದು ರೂಪವೇ ಆನೆಯ ಶಿರ. ಅದರಿಂದ ಗಣಪತಿಗೆ ಆ ಶಿರವು ಬಂತು. ಇದೇನಾಯ್ತು ಅದಕ್ಕೆ ಅಯೋನಿಜ.